ಎಂಸಿ ಬಸವರಾಜ್ ಅವರ ಭಕ್ತಿಪೂರ್ವಕವಾದ ಅಭಿನಯದ ಶ್ರೀ ನಾಯಕನಹಟ್ಟಿ ತಿಪ್ಪೇರುದ್ರಸ್ವಾಮಿ ಮಾಡಿದಷ್ಟು ನೀಡು ಭಿಕ್ಷೆ ಎನ್ನುವ ಧ್ವನಿ ಸುರುಳಿಯ ಪೋಸ್ಟರ್ ಅನ್ನು ಅದ್ದೂರಿಯಾಗಿ ಬಿಡುಗಡೆ ಮಾಡಲಾಗಿದ್ದು, ಈ ಗೀತೆಗೆ ಮಂಜು ಕವಿ ಸಂಗೀತ ಒದಗಿಸಿ ಸಾಹಿತ್ಯ ಬರೆದು ನಿರ್ದೇಶನ ಮಾಡಲಿದ್ದಾರೆ. ಇನ್ನು ಈ ಗೀತೆಗೆ ಸಂಕಲನ ವೆಂಕಿ ಯುಡಿಐ ಹಾಗೂ ಈ ಗೀತೆಯ ವಾದ್ಯ ಸಂಯೋಜನೆ ವೀಣು ಮನಸ್ಸು ಹಾಗೂ ಕವಿ ರಾಜೇಶ್ ಅವರು ನೀಡಲಿದ್ದು, ಈ ತಂಡಕ್ಕೆ ಅಭಿನಂದನೆ ಸಲ್ಲಿಸಿ ಶುಭ ಹಾರೈಸಿದರು. ಮಲೆಯ ಮಹದೇಶ್ವರ ಸ್ವಾಮಿಯ ದೇವಸ್ಥಾನದ ಅರ್ಚಕರಾದ ದಿನೇಶ್ ಕುಮಾರ್ ಅವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಶನಿ ಮಹಾತ್ಮ ದೇವಸ್ಥಾನದ ಅರ್ಚಕರಾಗಿ ಇಪ್ಪತ್ತು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿರುವ ಎಂಸಿ ಬಸವರಾಜ್ ಅವರು ತಿಪ್ಪೇರುದ್ರಸ್ವಾಮಿಯ ಬಗ್ಗೆ ಅಪಾರವಾದ ನಂಬಿಕೆಯನ್ನು ಇಟ್ಟಿದ್ದು, ಇವರ ತುಂಬಾ ದಿನದ ಕನಸು ಇದೀಗ ನನಸಾಗಿದೆ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಂಜು ಕವಿ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಶೇಷ ಏನು ಅಂದರೆ, ನಾಯಕನಹಟ್ಟಿ ಶ್ರೀ ತಿಪ್ಪೇರುದ್ರ ಸ್ವಾಮಿಯ ಒಂದು ಆಶೀರ್ವಾದದೊಂದಿಗೆ ಮಾಡಿದಷ್ಟು ನೀಡು ಭಿಕ್ಷೆ ಅನ್ನೋ ಒಂದು ಆಲ್ಬಮ್ ಡಾಕ್ಯುಮೆಂಟ್ರಿ ಒಂದು ಚಿತ್ರೀಕರಣ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ಮುಖ್ಯ ಭಕ್ತಿ ಭಕ್ತಿಪೂರ್ವಕ ಅಭಿನಯದಲ್ಲಿ ನನ್ನ ಆತ್ಮೀಯ ಗೆಳೆಯನಾದಂಥ ಎಂ ಸಿ ಬಸವರಾಜ್ ಅವರು ಅಭಿನಯಿಸ್ತಾ ಇದ್ದಾರೆ. ಯಾಕೆಂದರೆ ಸುಮಾರು ವರ್ಷಗಳಿಂದ ಒಂದು ಕನಸಿತ್ತು ನನಗೂ ಕೂಡ. ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿಯ ಒಂದು ಅನುಗ್ರಹ ಇದೆ. ಆ ಸ್ವಾಮಿಯಿಂದಲೇ ನನಗೂ ಒಂದು ತುಂಬ ಒಂದು ನಂಬಿಕೆ ಇರುವಂಥ ಒಂದು ದೇವಸ್ಥಾನ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿ ಅಂದರೆ. ನಮ್ಮ ದೇಶ ವಿದೇಶದಿಂದ ಆ ಅಲ್ಲಿ ಜಾತ್ರೆ ಆಗಲಿ, ಆ ದರ್ಶನಕ್ಕಾಗಲಿ ಪ್ರತಿಯೊಂದು ಭಕ್ತಾದಿಗಳು ಅಲ್ಲಿಗೆ ಬರೋಂಥ ಒಂದು ಸ್ಥಳ. ಆ ದೇವ್ರದ್ದು ಪವಾಡಗಳು ತುಂಬ ಅದ್ಭುತವಾಗಿದೆ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಕವಿರಾಜ್ ಸರ್ ಅವರು, ರಾಜೇಶ್ ಕವಿ ಸರ್ ಬಂದಿದ್ದಾರೆ, ಕವಿ ರಾಜೇಶ್ ಸರ್. ಹಾಗೆ ನಮ್ಮ ಆತ್ಮೀಯ ಸ್ನೇಹಿತರಾದ ದಿನೇಶ್ ಕುಮಾರ್ ಸರ್ ಬಂದಿದ್ದಾರೆ.
ದಿನೇಶ್
ಸೊ ಇದು ಒಂದು ಭಕ್ತಿಪೂರ್ವಕವಾದ ಒಂದು ಗೀತೆ. ಇದೊಂದು ಡಾಕ್ಯುಮೆಂಟ್ರಿನ ನಾವು ಮುಂದಿನ ವಾರದಲ್ಲಿ ಅಲ್ಲೇ ಶೂಟ್ ಮಾಡ್ತೀವಿ ನಾವು. ತುಂಬ ಅದ್ಭುತವಾಗಿ ಒಂದು ಕಾನ್ಸೆಪ್ಟನ್ನ ರೆಡಿ ಮಾಡಿದ್ವಿ. ಹಾಗೆ ನನ್ನ ಆತ್ಮೀಯ ಗೆಳೆಯನ ಒಂದು ಕೋರಿಕೆ ಕೂಡ ಅದು. ತುಂಬ ವರ್ಷಗಳಿಂದ ಏನೋ ಒಂದು ಕನಸಿತ್ತು, ಈ ಫಸ್ಟು ಈ ದೇವರ ಒಂದು ಆಶೀರ್ವಾದ ತಗೊಂಡು ನಾವು ಒಂದು ಮುಂದೆ ಹೆಜ್ಜೆ ಇಡಬೇಕಂತೇಳಿ. ಈ ಹಾಗೆ ನಮ್ಮ ಒಂದು ಶನಿ ಮಹಾತ್ಮ ದೇವಸ್ಥಾನದ ಒಂದು ಅರ್ಚಕರು ಕೂಡ ಅವ್ರದ್ದು ಹೌದು. ಸೊ ಫಸ್ಟು ಮೊದಲನೇ ಒಂದು ಪ್ರಾಜೆಕ್ಟೇ ನಾವು ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿದು ಮಾಡ್ತಾ ಇರೋದು ನನಗೆ ತುಂಬ ಖುಷಿ ತಂದು ಕೊಟ್ಟಿದೆ. ಇದರ ಒಂದು ವಾದ್ಯ ಸಂಯೋಜನೆ ನನ್ನ ಆತ್ಮೀಯ ಗೆಳೆಯ ವಿನು ಮನಸ್ಸು, ಹಾಗೆ ಇದರ ಸಂಕಲನ ಬಂದು ವೆಂಕಿ ಯು ಡಿ ಐ ಅಂತೇಳಿ, ಇದರ ಪೋಸ್ಟರ್ ಡಿಸೈನರ್ ಬಂದ್ಬಿಟ್ಟು ದೇವು ಅಂತೇಳಿ. ಅವ ಅವರು ಬರಬೇಕಾಗಿತ್ತು ಇವತ್ತು, ಕಾರಣಾಂತರಗಳಿಂದ ಬರಲಿಲ್ಲ. ಹಾಗಾಗಿ ತಮ್ಮೆಲ್ಲರ ಶುಭ ಹಾರೈಕೆ ಈ ಒಂದು ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿಯ ಒಂದು ಪ್ರಾಜೆಕ್ಟ್ನ ನಾವು ಮಾಡ್ತಾ ಇದ್ದೀವಿ ಅತಿ ಶೀಘ್ರದಲ್ಲಿ. ನಿಮ್ಮೆಲ್ಲರ ಒಂದು ಸಹಕಾರ ಪ್ರೋತ್ಸಾಹ ನಮ್ಮ ಒಂದು ತಂಡದ ಮೇಲೆ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಮನಸಾರೆ ಕೇಳ್ಕೊತಾ ಇದ್ದೀನಿ. ಇಲ್ಲ ಸರ್, ನಾನು ಅತಿ ಹೆಚ್ಚಾಗಿ ನಾನು ಮಾಡಿರೋದೇ ಡಿವೋಷನ್ ಸಾಂಗ್ಗಳು, ದೇವ್ರ ಭಕ್ತಿಗೀತೆಗಳೇ ತುಂಬ ಮಾಡಿದ್ದೀನಿ. ಯಾಕೆ ಸಾಧಾರಣ ಸಿನಿಮಾ ಸಾಂಗ್ಗಳು ಮಾಡಿದ್ದೀನಿ. ನನಗೆ ಭಕ್ತಿಗೀತೆಗಳಲ್ಲಿ ಒಂದು ತೃಪ್ತಿ ಸಿಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಯಾಕೆಂದರೆ ಭಕ್ತಿಗೀತೆಗಳಲ್ಲಿ ಇರೋಂಥ ಇರೋ ತೃಪ್ತಿ ಯಾವುದ್ರಲ್ಲೂ ಇಲ್ಲ. ಏನೋ ಒಂದು ಮನಸ್ಸಿಗೆ ನೆಮ್ಮದಿ, ಶಾಂತಿ ಸಿಗುತ್ತೆ ಭಕ್ತಿಗೀತೆಯಲ್ಲಿ. ಹಾಗಾಗಿ ಒಂದು ವಿಶೇಷವಾಗಿ ಇದನ್ನೆಲ್ಲ ಟೈಮ್ ತೊಗೊಂಡು ವಿಶೇಷವಾಗಿ ಬರೆದು ಎಲ್ಲ ರೀತಿ ತಯಾರಾಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇದನ್ನ ಬಿಡುಗಡೆ ಕೂಡ ಇದೇ ಜ ಇಲ್ಲೇ ಮಾಡ್ತೀವಿ ನಾವು ನೆಕ್ಸ್ಟು ಮುಂದಿನ ಒಂದು ದಿನಗಳಲ್ಲಿ ತಮ್ಮ
ಸರ್ ಎಷ್ಟು ದಿನ
ಅತಿ ಶೀಘ್ರದಲ್ಲಿ.
ಅತಿ ಶೀಘ್ರದಲ್ಲಿ ಬಿಡುಗಡೆ ಮಾಡ್ತೀವಿ ಸರ್.
ಸರ್ ಎಷ್ಟು ದಿನ ಚಿತ್ರೀಕರಣ ಶೆಡ್ಯೂಲ್ ಹಾಕೊಂಡಿದ್ದೀವಿ?
ಸರ್ ಇದು ಒಂದು ಎರಡರಿಂದ ಒಂದು ಮೂರು ದಿನ ಇದೆ ಸರ್ ಚಿತ್ರೀಕರಣ ಮಾಡೋದು. ಯಾಕಂದರೆ ಅಲ್ಲಿ ಅದಕ್ಕೆ ಸಂಬಂಧಪಟ್ಟ ಪದಗಳಿಗೆ ಒಂದು ಲೊಕೇಶನ್ಗಳನ್ನು ನೋಡಿಕೊಂಡು ನಾವು ಚಿತ್ರೀಕರಣ ಮಾಡಬೇಕಂತೇಳಿ ಸಮಯ ತೊಗೊಂಡಿದ್ದೀವಿ ಸರ್.
ಯಾರ್ಯಾರು ಭಾಗವಹಿಸ್ತಾ ಇದ್ದಾರೆ ಸರ್ ಚಿತ್ರೀಕರಣ?
ಸರ್ ಇದರಲ್ಲಿ ಮುಖ್ಯ ಪಾತ್ರದಲ್ಲಿ ನನ್ನ ಗೆಳೆಯನಾದ ಎಂ ಸಿ ಬಸವರಾಜ್ ಅವರು ಅಭಿನಯಿಸ್ತಾ ಇದ್ದಾರೆ. ಆ ಒಂದು ಕ್ಯಾರೆಕ್ಟರ್ನ ಪಾತ್ರನ ಅಭಿನಯಿಸಿ ಮಾಡ್ತಾ ಇದ್ದಾರೆ ಸರ್. ಆಮೇಲೆ ಇನ್ನೊಂದು ವಿಶೇಷ ಏನಂದರೆ, ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿಯ ಪವಾಡ ತುಂಬ ತುಂಬ ಅನೇಕ ಪವಾಡಗಳು, ಅದನ್ನು ವರ್ಣನೆ ಮಾಡೋಕ್ಕಾಗಲ್ಲ. ಅಂಥ ಪವಾಡ ಪುರುಷನ ಒಂದು ಮಾಡಂಥ ಒಂದು ಪ್ರಾಜೆಕ್ಟ್ ಮಾಡೋಂಥ ಭಾಗ್ಯ ಸಿಕ್ಕಿರೋದು ನನ್ನ ಪುಣ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಬಸವರಾಜ್.
ನಮಸ್ಕಾರ, ನಮ್ಮ ಹೆಸರು ಎಂ ಸಿ ಬಸವರಾಜ್ ಅಂತೇಳಿ ಸರ್. ನಮ್ಮದು ಚಿತ್ರದುರ್ಗ ಜಿಲ್ಲೆ ನಾಯಕನಹಟ್ಟಿ ಹತ್ರ ಕೋನ್ಸಾಗರ ಅಂತೇಳಿ ನಮ್ಮ ನಮ್ಮ ಸ್ವ ಹುಟ್ಟೂರು. ನಾವು ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿ ದೇವಸ್ಥಾನದ ಪರಮ ಭಕ್ತರು ಕೂಡ. ಪ್ರತಿ ವರ್ಷ ಅಲ್ಲಿ ಜಾತ್ರೆಗೆ ಹೋಗ್ತಕ್ಕಂಥದ್ದು. ನಮಗೆ ನಾಯಕನಹಟ್ಟಿ ಅಕ್ಕಪಕ್ಕದೂರಾಗಿರೋದ್ರಿಂದ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿ ಅಂತಂದರೆ ನಮ್ಮ ಕಣಕಣದಲ್ಲೂ ಕೂಡ ಭಗವಂತನ ನಾವು ಸ್ಮರಿಸ್ತೀವಿ. ನಾವು ಬೆಂಗಳೂರಲ್ಲಿ ಇಲ್ಲೇ ಮಹಾಲಕ್ಷ್ಮಿ ಲೇಔಟಲ್ಲಿ ಒಂದು ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಒಂದು ಸುಮಾರು ಇಪ್ಪತ್ತು ವರ್ಷದಿಂದ ಅರ್ಚಕರಾಗಿ ಸೇವೆ ಮಾಡ್ತಾ, ನಾವು ಭಗವಂತನು ಶ್ರೀ ಗುರು ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿಯವ್ರನ್ನು ಕೂಡ ಭಕ್ತಿಪೂರ್ವಕವಾಗಿ ನಾವು ಒಂದು ಸ್ಮರಣೆ ಮಾಡ್ಕೊಳ್ತಾ ಪ್ರತಿದಿನ ಕೂಡ ನಾವು ಮನೆಯಲ್ಲಿ ದೇವ್ರ ಫೋಟೋ ಇಟ್ಬಿಟ್ಟೆ ಪೂಜೆ ಮಾಡ್ತಕ್ಕಂಥದ್ದು. ಏನೋ ನಮಗೆ ಹುಟ್ಟಿದಾಗಿನಿಂದನೂ ಕೂಡ ಈ ಒಂದು ಭಗವಂತನ ಒಂದು ಪ್ರೇರಣೆಯಿಂದಲೇ ನಾವು ಹಂತ ಹಂತವಾಗಿ ಮೇಲ್ ಬಂದಿರತಕ್ಕಂಥದ್ದು ಕೂಡ. ನಾವೆಷ್ಟೇ ಬೆಳೆದ್ರೂ ಕೂಡ ನಮ್ಮ ಸ್ವಂತ ಊರಲ್ಲಿರ್ತಕ್ಕಂಥ ದೇವ್ರನ್ನ ನಾವು ಮರಿಬಾರ್ದು ಎಂಬ ಒಂದು ಉದ್ದೇಶದಿಂದ ಭಗವಂತನ ಒಂದು ಭಕ್ತಿಪೂರ್ವಕ ಅಭಿನಯಿಸ್ಲಿಕ್ಕೋಸ್ಕರ ನನಗೆ ಒಂದು ಚಾನ್ಸ್ ಕೊಟ್ಟಂಥ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಮಂಜು ಕವಿ ಅವರಿಗೆ ನಾನು ಅನಂತ ಕೋಟಿ ಪ್ರಣಾಮಗಳನ್ನ ಅರ್ಪಿಸುತ್ತಾ, ಜೊತೆಗೆ ಈ ಒಂದು ಕಾರ್ಯಕ್ರಮನ ನಾವು ಅಲ್ಲೇ ನಾಯಕನಹಟ್ಟಿ ಕ್ಷೇತ್ರದವರೇ ಆಗಿರೋದ್ರಿಂದ ಅಲ್ಲಿ ಲೊಕೇಶನ್ಗಳಾಗಿರ್ಬೋದು, ದೇವಸ್ಥಾನ ಆಗಿರ್ಬೋದು, ಆ ಊರಿನಲ್ಲಿ ಏನೇ ಬೇಕಾದರೂ ಕೂಡ ನಮಗೆಲ್ಲ. ಆಮೇಲೆ ನಾವು ಕೂಡ ಈಗ ಒಂದು ಹತ್ತು ವರ್ಷದ ಕೆಳಗೆ ಎರಡು ಸಾವಿರದ ಹದಿಮೂರನೇ ಇಸ್ವಿನಲ್ಲಿ ಶ್ರೀ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿಯ ಒಂದು ಜೀವನ ಚರಿತ್ರೆ ನಾಟಕದಲ್ಲಿ ಕೂಡ ನಾವು ಅಭಿನಯಿಸಿದ್ವಿ. ಅದರಲ್ಲಿ ಪಣಿಯಪ್ಪನ ಪಾತ್ರ ಅಭಿನಯ ಅಭಿನಯ ಮಾಡಿದ್ವಿ. ಹಂಗಾಗಿ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿ ತುಂಬ ಅದ್ರ ಪೂರ್ತಿ ಇತಿಹಾಸ ಕೂಡ ನಾವು ಅದನ್ನು ಸ್ವಲ್ಪ ಅಭ್ಯಾಸ ಮಾಡಿಕೊಂಡು ಭಕ್ತಿಪೂರ್ವಕವಾಗಿ ಆ ಭಗವಂತನ ಒಂದು ಒಂದು ಪ್ರಾಜೆಕ್ಟ್ನ ಯಶಸ್ವಿಯಾಗಿ ಮಾಡಿಕೊಡ್ಬೇಕಂತೇಳಿ ತುಂಬ ಉತ್ಸಾಹದಿಂದ ಹೇಳ್ತಾ ಇದ್ದೀವಿ ಸರ್. ಈ ಒಂದು ಜಾಗಕ್ಕೆ ನಮ್ಮ ಇವರು ಕವಿರಾಜ್ ಸರ್ ಬಂದಿದ್ದಾರೆ, ಅವ್ರಿಗೂ ಕೂಡ ನಮಸ್ಕಾರ.
ರಾಜೇಶ್.
ನಮ್ಮ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ದಿನೇಶ್ ಶಾಸ್ತ್ರಿಗಳು, ಶ್ರೀ ಮಲೆಮಹದೇಶ್ವರ ದೇವಸ್ಥಾನ ಚಾಮರಾಜಪೇಟೆ, ಅವರು ಕೂಡ ನಮ್ಮ ಇಪ್ಪತ್ತೈದು ವರ್ಷದಿಂದ ಬೆಂಗಳೂರಲ್ಲಿ ನಾವು ಆತ್ಮೀಯರಾಗಿ ನಮ್ಮ ಒಂದು ವೃತ್ತಿ ಜೀವನ ನಡೆಸ್ಕೊಂಡು ಬಂದಿದ್ದೀವಿ. ಅವ್ರಿಗೂ ಕೂಡ ಭಗವಂತ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿ ಒಳ್ಳೇದು ಮಾಡಲಿ. ಮತ್ತು ನೆರೆದಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ಎಲ್ರಿಗೂ ಕೂಡ ಆ ಭಗವಂತನ ಆಶೀರ್ವಾದ ಇರಲಿ ಅಂತ ಹೇಳ್ತಾ ಈ ಮೂಲಕ ನನ್ನ ಮಾತು ಮುಗಿಸ್ತಾ ಇದ್ದೀನಿ ಸರ್.
ನನ್ನ ಹೆಸರು ದಿನೇಶ್ ಕುಮಾರ್ ಶಾಸ್ತ್ರಿಗಳು ಅಂತ. ಬೆಂಗಳೂರಿನ ಚಾಮರಾಜಪೇಟೆ ಮಲೆಮಹದೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕರು. ಇವರು ನಮ್ಮ ಆತ್ಮೀಯ ಸ್ನೇಹಿತರು ಬಸವರಾಜ ಸ್ವಾಮಿ ಅಂತ. ಇವರು ಮೂಲತಃ ಚಿತ್ರದುರ್ಗ ಜಿಲ್ ಚಿತ್ರದುರ್ಗ ಜಿಲ್ಲೆಯ ನಾಯಕನಹಟ್ಟಿ ಗ್ರಾಮದವರು. ಮತ್ತು ಅಲ್ಲಿ ಸಹ ಒಂದು ದೇವಾಲಯದ ಪ್ರಧಾನ ಅರ್ಚಕರು ಹಾಗೂ ಇಲ್ಲಿ ಬೆಂಗಳೂರಿನ ಶನೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕರು. ನಿಮಗೆ ಎಲ್ಲ ಗೊತ್ತಿರೋ ಹಾಗೆ ಶ್ರೀ ಗುರು ಮಲೆಮಹದೇಶ್ವರ ಸ್ವಾಮಿ ಹೆಂಗೆ ಪವಾಡ ಪುರುಷರು, ಅದೇ ರೀತಿಯಾಗಿ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಶ್ರೀ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿ ಸಹ ಅದೇ ರೀತಿಯಾಗಿ ಪವಾಡ ಪುರುಷರು. ನೀವೊಂದು ಇಲ್ಲಿ ಟೈಟಲ್ ಹಾಕಿದ್ದಾರೆ, ಮಾಡಿದಷ್ಟು ನೀಡಿ ಭಿಕ್ಷೆ ಅಂತ. ಅಂದರೆ ಅದರ ಅರ್ಥ ಏನಂದರೆ, ನಾವೆಷ್ಟು ಭಿಕ್ಷೆ ಕೊಡ್ತಾ ಹೋಗ್ತೀವಿ ಅದು ಉಗ್ತಾ ಹೋಗುತ್ತೆ. ಅಂದರೆ ನಾವೊಂದು ಅಕ್ಷಯ ಪಾತ್ರೆ ಅಂತ ಹಿಂದೆ ಹೇಳ್ತಾಯಿದ್ರು, ನಾವು ಒಬ್ಬರಿಗೆ ಕೊಟ್ಟರೆ ಅದಿನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ, ಬಿಟ್ಟರೆ ಕಡಿಮೆ ಆಗಲ್ಲ. ಅಷ್ಟು ಆ ಸ್ವಾಮಿಯ ಪವಾಡ. ಈ ಒಂದು ಸ್ವಾಮಿಯ ಒಂದು ಆಧಾರವನ್ನು ಇಟ್ಕೊಂಡು ಈ ಒಂದು ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಬಸವರಾಜ ಸ್ವಾಮಿ ಅಭಿನಯದ ಹಾಗೂ ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಮಂಜು ಕವಿ ಸರ್ ಅವರು ನಿರ್ದೇಶನದಲ್ಲಿ ಈ ಒಂದು ಪ್ರಾಜೆಕ್ಟ್ ಯಶಸ್ವಿಯಾಗಿ ಮೂಡಿಬರಲಿ. ನಿಮ್ಮೆಲ್ಲ ಆಶೀರ್ವಾದ, ಆರೈಕೆ ಎಲ್ಲವೂ ಸಹ ನಮ್ಮ ಬಸವರಾಜ ಸ್ವಾಮಿಯವರ ಮೇಲಿರಲಿ, ಅವರು ಸಹ ಉತ್ತರದ ಅಭಿವೃದ್ಧಿ ಆಗಲಿ ಅಂತೇಳಿ ಈ ಮೂಲಕ ಕೇಳ್ಕೊಂತೀನಿ.
ಕವಿ ರಾಜೇಶ್ ಅಂತ, ರಾಷ್ಟ್ರೀಯ ಚಲನಚಿತ್ರ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷ. ನಮ್ಮ ಮಂಜು ಕವಿಯವರು ನಮ್ಮ ಸಂಸ್ಥೆಯ ಒಬ್ಬ ಸದಸ್ಯರು. ಅವರೊಂದು ಮಾಡಿದ್ದು ಮಾಡಿದಷ್ಟು ನೀಡು ಭಿಕ್ಷೆ ಅನ್ನೋ ಒಂದು ಕಿರುಚಿತ್ರ, ಸಂಗೀತವನ್ನು ಒಳಗೊಂಡ ಕಿರುಚಿತ್ರವನ್ನು ಒಂದು ನಿರ್ದೇಶನ ಮಾಡ್ತಾ ಇದ್ದೀನಿ, ಅದಕ್ಕೆ ನಿಮ್ಮ ಸಹಕಾರ ಬೇಕು ಅಂತ ಹೇಳಿದರು.
ಮಾಡಿದೆ.
ಬನ್ನಿ, ನಮ್ಮ ಸಂಸ್ಥೆಯಿಂದ ನಿಮಗೇನು ಬೇಕು ಪೂರ್ಣ ಸಹಕಾರ ನೀಡೋಣ ಅಂತ ಹೇಳಿಬಿಟ್ಟು ಸಹಕಾರ ನೀಡಿ ಅವರಿಗೆ ಏನು ಬೇಕು ಅದನ್ನೆಲ್ಲ ನಾವು ಒದಗಿಸ್ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಬಸವರಾಜ್ ಅವರೇ ಅಭಿನಯ ಮಾಡ್ತಾ ಇದ್ದೀವಿ ಅಂತ ಹೇಳಿದರು. ಅವರು ಶನೀಶ್ವರನ ದೇವಸ್ಥಾನದ ಅರ್ಚಕರು. ಅರ್ಚಕರು ಒಂದು ಅಭಿನಯ ಮಾಡ್ತಾ ಇದ್ದಾರೆ ಅಂದರೆ ಅದು ಒಂದು ಒಳ್ಳೆಯ ವಿಷಯನೇ. ಅದ್ರ ಜೊತೆಗೆ ಅವರು ಎಷ್ಟು ಇವರು ತಿಪ್ಪೇರುದ್ರಸ್ವಾಮಿ ಬಗ್ಗೆ ಅಭಿಮಾನ ಇಟ್ಕೊಂಡಿದ್ದಾರೆ ಅಂದರೆ, ಎಲ್ಲರೂ ತಮ್ಮ ತಾಯಿ ಹೆಸರು, ಪ್ರೇಯಸಿ ಹೆಸರನ್ನು ಕೈ ಮೇಲೆ ಹಚ್ಚಿ ಹಾಕಿಸ್ಕೊಂಡ್ರೆ, ಅವರು ತಿಪ್ಪೇರುದ್ರಸ್ವಾಮಿ ಚಿತ್ರನೇ ಕೈ ಮೇಲೆ ಹಚ್ಚಿ ಹಾಕಿಸ್ಕೊಂಡಿದ್ದಾರೆ ಅಂದರೆ ಜೀವನ ಪರ್ಯಂತ ನಾನು ಆ ಸ್ವಾಮಿಯ ಭಕ್ತ ಅಂತ ತೋರಿಸ್ಕೊಳ್ಳೋದಕ್ಕಾಗಿ ಒಂದು ಇದನ್ನು ಮಾಡ್ಕೊಂಡಿದ್ದಾರೆ.
ಹೌದು.
ಸೊ ಅವ್ರಿಗೆ ಆ ಭಗವಂತ ಎಲ್ಲ ಅನುಕೂಲ ಕೊಟ್ಟಿದ್ದಾನೆ. ಆ ಕೊಟ್ಟಿರೋದ್ರಿಂದನೇ ಅವರು ಆ ಭಕ್ತಿ ಇದರಲ್ಲಿ ಇದನ್ನು ಮಾಡ್ತಾ ಇದ್ದಾರೆ. ಅದೇ ಥರ ನಮ್ಮ ಮಂಜು ಕವಿಯವ್ರಿಗೂ ಇದೇ ಥರ ಪ್ರೋತ್ಸಾಹ ಅದನ್ನೆಲ್ಲ ಬಿಟ್ಟು ಈ ಕಿರುಚಿತ್ರ ಪ್ಲಸ್ ಸಂಗೀತವನ್ನು ಒಳಗೊಂಡ ಈ ಆಲ್ಬಮ್ಮು ಯಶಸ್ವಿ ಆಗಲಿ ಅಂತ ನಮ್ಮ ಸಂಸ್ಥೆ ಪರವಾಗಿ ಅವರಿಗೆ ಶುಭ ಕೋರ್ತಾ ಇದ್ದೀನಿ.